ಎಲ್ರಿಗೂ ನಮಸ್ಕಾರ, ನಾನು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಒಂದು ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ನಾವು ಕಳೆದ ಎರಡು ದಿನಗಳ ಹಿಂದೆ ಮೊಹರಂ ಹಬ್ಬವನ್ನ ನೋಡಿದ್ವಿ. ಸಾಕಷ್ಟು ಖುಷಿಯಿಂದ, ಒಂದು ಉತ್ಸುಕತೆಯಿಂದ, ವಿಶೇಷವಾಗಿ ಇಸ್ಲಾಂ ಧರ್ಮದಲ್ಲಿ ಒಂದು ಹೊಸ ಕ್ಯಾಲೆಂಡರ್ ಯುಗ ಅಂತ ಒಂದು ಮೊಹರಂ ಹಬ್ಬ. ಆ, ನಿಮಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಿರೋ ಹಾಗೆ ಮುಸ್ಲಿಂ ಮುಸ್ಲಿಂ ಸಮಾಜ ಈ ಒಂದು ಹಬ್ಬವನ್ನ ಅತೀ ವಿಜೃಂಭಣೆಯಿಂದ ಮಾಡುತ್ತೆ ಅನ್ನುವಂತಹ ಒಂದು ಮಾತು, ಜೊತೆಗೆ ಸಡಗರ, ಒಂದು ಸಂಭ್ರಮ. ನಮ್ಮ ದೇಶದಲ್ಲಿ ನೂರಾರು ಹಬ್ಬಗಳು ಬರುತ್ತೆ. ಸೊ ವಿಶೇಷವಾಗಿ ಇಸ್ಲಾಮಿಕ್ ಧರ್ಮದಲ್ಲಿ ಒಂದಿಷ್ಟು ಹಬ್ಬಗಳ ನಡುವೆ ಈ ಮೊಹರಂ ಹಬ್ಬ ಕೂಡ ಬಹಳಷ್ಟು ಅದ್ಭುತವಾಗಿ ಆಚರಣೆ ಪಡುವಂತಹ ಒಂದು ಹಬ್ಬ. ಇವತ್ತು ನಾನು ವಿಶೇಷವಾಗಿ ಹೇಳೋದೇನಂತಂದ್ರೆ, ನಾವು ನೋಡ್ತಿರ್ತೀವಿ ಜಾತಿ, ಮತಗಳು, ಪಂಗಡಗಳು ಇವೆಲ್ಲಾನು ಈ ಹೆಂಗೆ ಆಗ್ತಿದೆ ಅಂತಂದ್ರೆ, ಅವ್ರನ್ನ ಕಂಡ್ರೆ ನಮಗಾಗಲ್ಲ, ನಮ್ ಕಂಡ್ರೆ ಅವ್ರಿಗಾಗಲ್ಲ, ಅದು ಇದು ಅಂತ ಈ ಹೊಡೆದಾಟ, ಈ ಜೊತೆ ಜೊತೆಗೆ ಈ ರಾಜಕೀಯ. ಸೊ ಇದೆಲ್ಲದ್ರ ಮಧ್ಯದಲ್ಲಿ ಕೂಡ ಕೆಲವೊಂದು ಹಬ್ಬಗಳನ್ನ ಹಿಂದೂ ಮತ್ತೆ ಮುಸ್ಲಿಂ ಧರ್ಮದವರು ಸೇರಿ ಮಾಡುವಂತ ಹಬ್ಬಗಳನ್ನ ಕಣ್ ತುಂಬಿಕೊಳ್ಳೋಕೆ ನಮಗೆ ಸುಮಾರು ದಿವಸಗಳೇ ಕಳೆಯುತ್ತೆ. ಹಾಗಾಗಿ ಇವತ್ತು ನಾನು ವಿಶೇಷವಾಗಿ ಮೊಹರಂ ಹಬ್ಬದ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲಿಗೆ ನಿಮಗೆ ಆ ಒಂದು ಗ್ರಾಮದ ಪರಿಚಯ ಹೇಳ್ತೀನಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಜುನ್ನೂರು ಗ್ರಾಮ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಜುನ್ನೂರು ಗ್ರಾಮ. ಇದು ಮುಧೋಳದಿಂದ ಲೋಕಾಪುರ್ಗೆ, ಲೋಕಾಪುರಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಅಲ್ಲಿ ಸಿಗುವಂತ ಒಂದು ಗ್ರಾಮ. ಇನ್ನು ಕಲಾದ್ಗಿ ಏನು ಒಂದು ಊರು ಇದೆಯಲ್ಲ, ಸೊ ಅದಕ್ಕೆ ಒಂದು ನಾಲ್ಕೈದು ಕಿಲೋಮೀಟರ್ ಆಗುವಂತಹ ಒಂದು ಗ್ರಾಮ. ಈ ಬಂಟನೂರು ಗ್ರಾಮ ಪಂಚಾಯಿತಿಯ ಆವೃತ್ತಿಯಲ್ಲಿ ಬರುವಂತಹ ಈ ಒಂದು ಗ್ರಾಮ ಜುನ್ನೂರು ಗ್ರಾಮ. ಈ ಗ್ರಾಮದಲ್ಲಿ ಹೆಸರಾಂತ ದೇವಸ್ಥಾನ ಇದೆ, ಅದು ಜುನ್ನೂರಪ್ಪನ ದೇವಸ್ಥಾನ ಅಂತ. ಅಂದ್ರೆ ಆಂಜನೇಯ ಸ್ವಾಮಿ ಇದು, ಅದಕ್ಕೆ ಜುನ್ನೂರಪ್ಪ ಅಂತ ಕರೀತಾರೆ. ಅಂದ್ರೆ ಆ ಗ್ರಾಮದ ಒಡೆಯ ಜುನ್ನೂರು, ಜುನ್ನೂರಪ್ಪ ಅಂತ ಕರೀತಾರೆ. ಅಂಡ್ ವಿಶೇಷ ಈ ದೇವಸ್ಥಾನದ ವಿಶೇಷ ಏನಂತಂದ್ರೆ, ಬೇರೆ ರಾಜ್ಯಗಳಿಂದ ಕೂಡ ಆ ಗ್ರಾಮಕ್ಕೆ ಬಂದು ದೇವರಿಗೆ ಹರಕೆ ಕಟ್ಕೊಳ್ತಾರೆ, ಬೇಡ್ಕೊಳ್ತಾರೆ, ನಾಲ್ಕು ಜನಕ್ಕೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಅವ್ರೇನಾದ್ರೂ ಬೇಡ್ಕೊಂಡಿರ್ ಬೇಡ್ಕೊಂಡಿದ್ರು ಅಂತಂದ್ರೆ ಖಂಡಿತ ಅದು ನೆರವೇರುತ್ತೆ ಅನ್ನೋದು ನನ್ನ ಮಾತಲ್ಲ, ಆ ಗ್ರಾಮದವರು ಜೊತೆಗೆ ಆ ಆ ಒಂದು ದೇವರಿಗೆ ನಡ್ಕೊಂಡು ತಮ್ಮ ಫಲಾಪೇಕ್ಷೆಗಳನ್ನ ಯಾರೇ ಈಡೇರ್ಸ್ಕೊಂಡಿರ್ತಾರಲ್ಲ, ಸೊ ಅವ್ರ ಮಾತಿದು. ಸೊ ಅಷ್ಟು ಒಂದು ಪವಾಡ ಇರುವಂತಹ, ಒಂದು ಜಾಗೃತಿ ಇರುವಂತಹ ಒಂದು ಗ್ರಾಮ ಅದು ಜುನ್ನೂರು ಗ್ರಾಮ. ಅದಕ್ಕೆ ಜುನ್ನೂರಪ್ಪ ಅಂತ ಕರೀತಾರೆ. ಶನಿವಾರ ಆದ್ರೆ ಸಾಕು ಆ ದೇವಸ್ಥಾನ ತುಂಬಿ ತುಳುಕ್ತಾ ಇರುತ್ತೆ. ಅಷ್ಟು ಜನ ಸಾಗರ, ಭಕ್ತ ಸಾಗರ ಬಂದನೆ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಹಾಗೆ ಅವಾಗವಾಗ ಆ ದೇವರಿಗೆ ಅಂತ ಒಂದಿಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಿರ್ತಾರೆ. ಕಾರ್ತಿಕೋತ್ಸವ ಆಗಿರ್ಬೋದು, ಅನ್ನಪ್ರಸಾದ ಆಗಿರ್ಬೋದು, ಇವೆಲ್ಲವೂ ಕೂಡ ಮಾಡ್ತಿರ್ತಾರೆ. ಇವತ್ತಿನವರೆಗೂ ಜಾಗೃತಿ ಸ್ಥಳ ಅಂತಂದ್ರೆ ಅದು ಜುನ್ನೂರಪ್ಪ, ಅಂದ್ರೆ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ.
ಸೊ ಇನ್ನೊಂದೇನಂತಂದ್ರೆ, ನಾವೆಲ್ಲ ಮಾತಾಡ್ತಿರ್ತೀವಿ, ಈಗಿನ ಟ್ರೆಂಡ್ ಹೆಂಗ್ ಹೋಗ್ತಿದೆ ಅಂದ್ರೆ two thousand twenty five, twenty six, twenty seven ಹೋಗ್ತಾ ಹೋಗ್ತಾ ಎಲ್ಲ ಅಪ್ಡೇಟ್ ಆಗ್ತಿದೆ, ಜನರ ಮನಸ್ಥಿತಿ ಕೂಡ ಅಪ್ಡೇಟ್ ಆಗ್ತಿದೆ. ಆದ್ರೆ ನಾವು ಒಂದಿಷ್ಟು ನಮ್ಮ ಈ ಅಪ್ಡೇಟ್ ಜಮಾನದಲ್ಲಿ ಒಂದಿಷ್ಟು ಹಳೆಯ ಪದ್ಧತಿಗಳನ್ನ, ಸಂಪ್ರದಾಯಗಳನ್ನ ನಾವೆಲ್ಲರೂ ಕೂಡ ಬಿಟ್ಟಿದ್ದೀವಿ. ಆದ್ರೆ ಈ ಗ್ರಾಮದಲ್ಲಿ ಇವತ್ತಿನವರೆಗೂ ಹತ್ತು ವರ್ಷದ ಹಿಂದೆ ಇರುವಂತಹ ಜನರ ಮನಸ್ಥಿತಿ, ಆ ಪದ್ಧತಿಗಳು, ಆ ಧಾರ್ಮಿಕತೆಗಳು ಇವತ್ತಿಗೂ ಹತ್ತು ವರ್ಷ ಆದ್ಮೇಲೆ ಕೂಡ ನಾವು ನೋಡ್ತಾ ಇರೋದು ಆ ಗ್ರಾಮದಲ್ಲಿ ಅದೇ ಧಾರ್ಮಿಕತೆ, ಅದೇ ಜನರ ಮನಸ್ಥಿತಿ ಇವತ್ತಿಗೂ ಕೂಡ ಹಂಗೆ ಇದೆ ಅಂತಂದ್ರೆ ನೀವು ನಿಜಕ್ಕೂ ನಂಬಲೇಬೇಕಾಗತ್ತೆ. ಯಾಕೆಂದ್ರೆ ಬೇರೆ ಯಾವ್ದಾದ್ರೂ ಊರ್ನವರು ಆ ಊರಿಗೆ ಬಂದ್ರೆ ಆ ಜನರ ಜೊತೆ ಒಂದು ಬೆರೆಯುವಂತಹ ಒಂದು ಸಿಚುವೇಶನ್ ಇರುತ್ತಲ್ಲ, ಮಾತಾಡುವಂತಹ ಒಂದು ಮಾತುಗಳಿರುತ್ತಲ್ಲ, ಆ ಮಾತುಗಳಿಂದ ಆ ಗ್ರಾಮ ಎಷ್ಟು ಇನ್ನೋಸೆಂಟ್ ಇದೆ, ಆಮೇಲೆ ಯಾರಾದ್ರೂ ಹೊರಗಡೆಯಿಂದ ಬಂದ ಜನಕ್ಕೆ ಜನರ ಜೊತೆ ಯಾವ ತರ ಅನ್ಯೋನ್ಯತೆಯಿಂದ ಬೆರೀತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮುಧೋಳ ತಾಲೂಕಿನ ಜುನ್ನೂರು ಗ್ರಾಮ. ಸೊ ಒಂದ್ಸರಿ ನೀವು ಭೇಟಿ ಕೊಡ್ಲೇಬೇಕಲ್ಲಿ. ಜೊತೆಗೆ ಆ ನಾನೇನ್ ಹೇಳಿದ್ನಲ್ಲ ಜುನ್ನೂರಪ್ಪ ಅಂತ, ಆ ದೇವಸ್ಥಾನಕ್ಕೆ ಒಂದ್ಸರಿ ನೀವು ಭೇಟಿ ಕೊಡಿ. ಸೊ ಈಗ ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಮೊಹರಂ ಹಬ್ಬ. ಮೊಹರಂ ಹಬ್ಬ ನಿಮಗೆ ಗೊತ್ತಿರ್ಬೇಕಿದು. ಜುನ್ನೂರು ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯ, ಮುಸ್ಲಿಂ ಜನಾಂಗದ ಯಾರಾದ್ರೂ ಜನ ಇದ್ರೆ ಅಲ್ಲಿ ಒಂದೇ ಮನೆ ಇರೋದು, ಒಂದೇ ಮುಸ್ಲಿಂ ಮನೆತನ ಇರೋದು. ಆದ್ರೆ ಆ ಊರಲ್ಲಿರೋ ಪ್ರತಿಯೊಂದು ಮನೆಯಲ್ಲಿ ಇಬ್ರು ಮೂರು ಜನ ಆ ಮೊಹರಂ ಹಬ್ಬದಲ್ಲಿ ಭಾಗಿಯಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಇವತ್ತು ಮೊಹರಂ ಹಬ್ಬವನ್ನ ಅತೀ ವಿಜೃಂಭಣೆಯಿಂದ ನಡೆಸ್ಕೊಡ್ತಾರೆ ಅಂತಂದ್ರೆ ನಿಜಕ್ಕೂ ಇದನ್ನ ನೀವು ನಂಬಲೇಬೇಕು. ನಾನು ಹೋಗ್ತಾ ಹೋಗ್ತಾ ನನ್ನ ಪಕ್ಕದಲ್ಲಿ ಒಂದು ಸ್ಕ್ರೀನ್ ಅಲ್ಲಿ ನೀವು ನೋಡ್ಬೋದು ಆ ಊರಿನ ಮೊಹರಂ ಹಬ್ಬ ಹೆಂಗೆಲ್ಲ ಇತ್ತು ಅಂತ. ಜೊತೆಗೆ ನಾನು ಮಾತನಾಡ್ತಾ ಹೋಗ್ತೀನಿ ಏನ್ ವಿಶೇಷ ಇದೆ ಅಂತಂದ್ರೆ. ಸೊ ಒಂದು ವಿಶೇಷ ಏನಂತಂದ್ರೆ, ಈ ಮೊಹರಂ ಹಬ್ಬ ಕೇವಲ ಮುಸ್ಲಿಂ ಸಮುದಾಯಕ್ಕಲ್ಲ, ನಮ್ಮ ಈ ಇಡೀ ಊರ್ ಜನ ಎಲ್ಲಾನು ಸೇರ್ಕೊಂಡು ಈ ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತೀವಿ ಅನ್ನೋದು. ನಾವ್ ಇದಕ್ಕೆ ಏನ್ ಹೇಳ್ತೀವಿ ಅಂತಂದ್ರೆ ಭಾವೈಕ್ಯತೆ ಅಂತ ಕರಿತೀವಿ. ಅಂದ್ರೆ ಈ ಈ ಹಬ್ಬ ಇವರಿಗೆ ಮೀಸಲು, ಈ ಹಬ್ಬ ಇವರಿಗೆ ಮೀಸಲು ಅಂತ ಅಲ್ಲ. ಅಲ್ಲಿ ಇವನ್ ಕಾರ್ತಿಕೋತ್ಸವ, ಆ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾತ್ರೆ ಆದ್ರೂ ಕೂಡ ಆ ಮುಸ್ಲಿಂ ಸಮಾಜದ ಮನೆ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೆ. ಇವನ್ ಮೊಹರಂ ಹಬ್ಬ ಅಂತಂದ್ರೆ ಇಡೀ ಊರ್ ಜನನೇ ಸೇರ್ಕೊಂಡು ಆ ಮೊಹರಂ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಒಂದ್ ನನಗಂತೂ ಒಂಥರ ವಿಶೇಷ ಅನ್ಸಿರೋದು, ಯಾಕೆಂದ್ರೆ ತಮ್ಮ ಮನೆಯ ಕಾರ್ಯಕ್ರಮದ ತರ ಕುಣಿದು ಕುಪ್ಪಳಿಸ್ತಾ ಇದ್ರು ಜನ. ಈಗಾಗ್ಲೇ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಿದ್ದೀರಿ. ಸೊ ಆ ಒಂದು ಸೆಲೆಬ್ರೇಷನ್ ಹೆಂಗಿದೆ ಅಂತ ನಿಮ್ಗೂ ಕೂಡ ವಾವ್ ಅಂತ ಅನ್ಸೋ ರೀತಿ ಒಂದು ಒಂದ್ ಮಾಡತ್ತೆ ಆ ವಿಡಿಯೋ. ಸೊ ಇದಷ್ಟೇ ಅಲ್ಲ, ಆ ಗ್ರಾಮದಲ್ಲಿ ಇದಷ್ಟೇ ಅಲ್ಲ, ಮೊಹರಂ ಹಬ್ಬ ಶುರುವಾಗುತ್ತೆ. ಆ, ಅಲ್ಲಿ ದೇವರು ಅಂತ ಅಂದ್ರೆ ಮೊಹರಂ ಆ ದೇವರು ಅಂತ ಅಲ್ಲಿ ಆ, ಎಲ್ಲ ಜನ ಕೂಡ ನಂಬಿರ್ತಾರೆ, ಆ ಹೆಜ್ಜೆ ಹಾಕ್ತಿರ್ತಾರೆ. ಅಂದ್ರೆ ಈ ಮೊಹರಂ ಹಬ್ಬ ಅಂತಂದ್ರೆ ಸ್ವಲ್ಪ ಕುಣಿತಗಳಿರತ್ತೆ, ಆ ಹೆಜ್ಜೆ ಹಾಕ್ತಿರ್ತಾರೆ. ಹಾಕ್ತಾ ಹಾಕ್ತಾನೆ ಆ ಒಂದು ಮೊಹರಂ ದೇವರು ಅಲ್ಲಿಂದ ನೇರವಾಗಿ ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಂದ್ರೆ ಜುನ್ನೂರಪ್ಪ ಅಂತ ನಾನೇನ್ ಹೇಳಿದ್ನಲ್ಲ ಇಲ್ಲಿವರೆಗೂ, ಆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆ ದೇವರು ಹೋಗುತ್ತೆ. ನಿಮಗೆಲ್ಲ ಈಗ ಶಾಕ್ ಆಗ್ಬೋದು, ಅದೆಂಗೆ ಮುಸ್ಲಿಂ ಸಮಾಜದ ಒಂದು ದೇವರು ಹೆಂಗೆ ಹಿಂದೂ ಸಮಾಜದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತೆ ಅಂತ ನೀವು ನಿಮ್ಮ ಖಂಡಿತ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರಬಹುದು. ನಾನು ಇದಕ್ಕೆ ಹೇಳಿದೆ, ಭಾವೈಕ್ಯತೆಯನ್ನ ಬೆರೆಯುವಂತಹ, ಭಾವೈಕ್ಯತೆಯನ್ನ ಸಾರುವಂತಹ ಒಂದು ಗ್ರಾಮ ಇದ್ರೆ ಅದು ಮುಧೋಳ ತಾಲೂಕಿನ ಜುನ್ನೂರು ಗ್ರಾಮ. ಅಲ್ಲಿಂದ ನೇರವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತೆ, ಅಲ್ಲಿ ನಮಸ್ಕಾರ ಮಾಡುತ್ತೆ ಆ ದೇವರು. ಅಲ್ಲಿ ನಮಸ್ಕಾರ ಮಾಡಿದ್ಮೇಲೆ ಅಲ್ಲಿಂದ ಹೊರಗಡೆ ಬಂದು ಅದೇ ಹತ್ತಿರದಲ್ಲಿ, ಅಂದ್ರೆ ಆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರದಲ್ಲಿ ಒಂದು ಪತ್ರಿ ಗಿಡ ಇದೆ, ಬಿಲ್ವ ಪತ್ರೆ ಮರ ಇದೆ, ಅದರ ಕೆಳಗಡೆ ಒಂದು ಬಸವಣ್ಣನ ಮೂರ್ತಿ ಇದೆ. ಅಲ್ಲಿಂದ ಮುಗಿಸ್ಕೊಂಡು ಬಸವಣ್ಣನಿಗೆ ಹೋಗುತ್ತೆ. ಬಸವಣ್ಣನಿಗೆ ಮುಗಿಸ್ಕೊಂಡು ಯಾರು ಭಕ್ತರು ಬಂದಿರ್ತಾರೆ, ಅವರ ಕಷ್ಟ ಕಾರ್ಪಣ್ಯಗಳು ಏನಿದೆ ಅದ್ ಅದನ್ನೆಲ್ಲಾನು ಆಲಿಸುತ್ತೆ. ಸೊ ಅದಕ್ಕೆ ಪರಿಹಾರನೂ ಕೊಡುತ್ತೆ. ಅಂದ್ರೆ ನಾವೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂತಂದ್ರೆ ಈ ಈ ಈ ಹಬ್ಬ ಮುಸ್ಲಿಂ ಅವ್ರು ಮಾತ್ರ, ನಮಗೆ ಅವ್ರಿಗೆ ಅಪೋಸಿಟ್, ನಾವೆಲ್ಲ ಇದನ್ನ ಮಾಡಬಾರ್ದು ಅದನ್ನ ಮಾಡಬಾರ್ದು ಅಂತ ಸುಮಾರು ಥಿಂಗ್ಸ್ ಗಳನ್ನ ನಾವು ಅನ್ಕೊಂಡಿರ್ತೀವಿ. ಬಟ್ ನೀವು ಈ ಗ್ರಾಮಕ್ಕೆ ಹೋಗಿ ಬಂದ ಮೇಲೆ ನಿಜಕ್ಕೂ ಅದೆಲ್ಲ ನಿಮ್ಗೆ ಸುಳ್ಳು ಅನ್ಸುತ್ತೆ. ಖಂಡಿತ ನೀವು ಈ ಗ್ರಾಮಕ್ಕೆ ವಿಸಿಟ್ ಮಾಡಲೇಬೇಕು. ಸೊ ಅಷ್ಟು ಒಂದು ಅದ್ಭುತವಾಗಿರುವಂತಹ ಆ ಒಂದು ಕ್ಷಣಗಳನ್ನ, ಆ ಒಂದು ದೃಶ್ಯಗಳನ್ನ ನಾ ನಾವಂತೂ ಕಣ್ತುಂಬಿಕೊಂಡ್ವಿ. ಹಂಗಾಗಿ ನೀವು ಒಂದ್ಸರಿ ಆ ಗ್ರಾಮಕ್ಕೆ ಭೇಟಿ ನೀಡಿ ಭಾವೈಕ್ಯತೆ ಅಂದ್ರೆ ಏನು ಅನ್ನೋದನ್ನ ಸಾರಿ ಸಾರಿ ಹೇಳುತ್ತೆ ಆ ಒಂದು ಗ್ರಾಮ. ಸತತವಾಗಿ ಮೂರ್ನಾಲ್ಕು ದಿನಗಳ ಕಾಲ ಆ ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತಾರೆ, ಪಟಾಕಿ ಸಿಡಿಸ್ತಾರೆ, ಈ ಗುಲಾಲ್ ಅಂತ ಕರಿತೀವಲ್ಲ, ಗುಲಾಲ್ ಎರ್ಚ್ ಎರ್ಚ್ತಾರೆ, ಎಲ್ರೂ ಕೂಡ ಡ್ಯಾನ್ಸ್ ಮಾಡ್ತಾರೆ, ಆ ಹೆಜ್ಜೆ ಹಾಕ್ತಾರೆ, ಇಡೀ ಊರ್ ಜನ ಎಲ್ಲ ಹೆಣ್ಮಕ್ಳು ಬಂದು ಅದನ್ನ ನೋಡ್ತಿರ್ತಾರೆ. ಸೊ ಸಖತ್ತಾಗಿದೆ. ನಾನು ನಾನು ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ಒನ್ಸ್ ನೀವು ಅದನ್ನೆಲ್ಲ ನೋಡಿ ಕಣ್ ತುಂಬಿಕೊಳ್ಳಿ. ಬಟ್ ಒಂದು ಸರಿ, ಒಂದೇ ಒಂದ್ಸರಿ ಈ ಗ್ರಾಮಕ್ಕೆ ನೀವು ಭೇಟಿ ಕೊಡ್ಬೇಕು. ಆಮೇಲೆ ನೀವು ಎಲ್ಲಾ ಕಡೆ ನೋಡ್ತಿರ್ತೀರಿ, ಇವನ್ ತುಂಬಾ ಡೆವಲಪ್ಮೆಂಟ್ ಆಗಿರುವಂತಹ ಊರುಗಳು ಅದು ಇದು ಅಂತ. ಬಟ್ ನೀವು ಈ ಈ ಗ್ರಾಮಕ್ಕೆ ಬಂದ್ರೆ ಡೆವಲಪ್ಮೆಂಟ್ ಅನ್ನೋದು ಎಲ್ಲಿ ಆಗಿದೆ ಅಂತಂದ್ರೆ ಜನರ ಮನಸ್ಥಿತಿ ಡೆವಲಪ್ಮೆಂಟ್ ಆಗಿದೆ. ಅಂದ್ರೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅದು ಒಳ್ಳೆಯ ಕಡೆನೆ ನಾನು ಹೇಳ್ತಿರೋದು. ನೀವು ಯಾರಾದ್ರೂ ಅವ್ರು ಮಾತಾಡೋ ಅವ್ರ ಮುಗ್ಧತೆಯನ್ನ ನೀವು ಒಂದ್ಸರಿ ನೋಡ್ಬಿಟ್ರೆ ಜುನ್ನೂರು ಗ್ರಾಮದಲ್ಲಿರುವಂತಹ ಜನರ ಒಂದು ಮುಗ್ಧತೆಯನ್ನ ಆ ಮಾತುಗಳಲ್ಲೇ ಗೊತ್ತಾಗುತ್ತೆ. ಸೊ ಹಂಗಾಗಿ ಒಂದು ಒಳ್ಳೆ ಗ್ರಾಮಕ್ಕೆ ನೀವು ಒಂದ್ಸರಿ ಭೇಟಿ ಕೊಡಬೇಕು. ಜೊತೆಗೆ ಅಲ್ಲಿರುವಂತಹ ದೇವಸ್ಥಾನದ ಒಂದು ದರ್ಶನ ಕೂಡ ನೀವು ಮಾಡಬೇಕು.
ನಾನು ಹೇಳಿದ್ನಲ್ಲ, ಈ ಇನ್ನೊಂದು ವಿಶೇಷ ಏನಂದ್ರೆ ಹೆಣ್ಣು ಮಕ್ಕಳು ಕಾಲುಂಗುರ ಹಾಕೋದಿಲ್ಲ ಅಲ್ಲಿ. ಆ ಕಾಲುಂಗುರ ಯಾಕೆ ಹಾಕೋದಿಲ್ಲ ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಇವತ್ತು ನಾವು ಈ ಮೊಹರಂ ಹಬ್ಬದ ಬಗ್ಗೆ ಮಾತಾಡ್ಬೇಕಾದ್ರೆ ನನಗಂತೂ ಆ ಆ ಒಂದು ಗ್ರಾಮದಲ್ಲಿ ನಡೆದಿರುವಂತಹ ಕಳೆದ ಮೂರು ದಿನಗಳಿಂದ ನಡೆದಿರುವಂತಹ ಮೊಹರಂ ಹಬ್ಬವನ್ನ ನಿಮ್ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದ್ರೂ ನಿಯರೆಸ್ಟ್ ಇದ್ರೆ ದಯವಿಟ್ಟು ಹೋಗಿ ಬಂದಿರ್ತೀರಿ, ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಆ ಊರಲ್ಲಿ ಹೋಗಿ ಬರ್ತಾರೆ, ಒಂದ್ಸರಿ ನೀವು ಕೂಡ ಹೋಗಿ ಬನ್ನಿ. ಇನ್ನೊಂದು ವಿಶೇಷ ಏನಂತಂದ್ರೆ ಆ ದೇವರಿಗೆ ಆ ಈಗ ದೇವ್ರಿಗೆ ಮಾಡಿಸ್ತಾರೆ ಅಂತ ಹೇಳಿದ್ರೆ ದೇವರಿಗೆ ಪೂಜೆ ಮಾಡಿ ಒಂದ್ ನಾಲ್ಕು ಜನಕ್ಕೆ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ. ಅಂದ್ರೆ ಆ ಪದ್ಧತಿಗಳು ಆ ಆ ದೇವಸ್ಥಾನದಲ್ಲಿ ನಡೆಯತ್ತೆ, ಆ ಊರಲ್ಲಿ ನಡೆಯತ್ತೆ. ಹದಿನೈದು ದಿನಗಳ ಕಾಲ ಒಬ್ರೇ ಒಬ್ರು ಮನೇಲಿ ಅಡಿಗೆ ಮಾಡೋದಿಲ್ಲ ಅವರು. ಹದಿನೈದು ದಿನಗಳ ಕಾಲ ಅಡಿಗೆನೇ ಮಾಡೋದಿಲ್ಲ ಮನೇಲಿ. ಅಂದ್ರೆ ಆ ದೇವಸ್ಥಾನದಲ್ಲಿನೇ ಊಟ ಇರತ್ತೆ, ಪ್ರಸಾದ ಇರತ್ತೆ. ಸೊ ಇಂತಹ ಒಂದು ಆ, ಪದ್ಧತಿಗಳು, ಆ ಧಾರ್ಮಿಕತೆಗಳು, ಆ ಸಂಸ್ಕೃತಿ ಇನ್ನೂ ಉಳಿದು ಬಂದಿದೆ ಅಂತ ಅನ್ನೋದೇ ನಾವು ನೀವೆಲ್ಲರೂ ಕೂಡ ತುಂಬಾ ಹೆಮ್ಮೆ ಪಡುವಂತ ವಿಷಯ. ಸೊ ಒನ್ಸ್ ನೀವು ವಿಸಿಟ್ ಮಾಡಲೇಬೇಕು ಆ ಜುನ್ನೂರು ಗ್ರಾಮಕ್ಕೆ. ಆ ಒಂದು ದೇವರ ದರ್ಶನವನ್ನ ಪಡೆದು ಅಲ್ಲಿರುವಂತಹ ಜನರು ಹೆಂಗಿದ್ದಾರೆ, ಆಮೇಲೆ ಅಲ್ಲಿರುವಂತಹ ನೇಚರ್ ಹೆಂಗಿದೆ, ಫುಲ್ ಕಂಪ್ಲೀಟ್ಲಿ ಗ್ರೀನ್. ನೀವು ಅಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಎಲ್ಲಾನು ಗ್ರೀನ್ ಗ್ರೀನ್ ಆಗೇ ಇರುತ್ತೆ, ಒಳ್ಳೆ ನೇಚರ್ ಕೂಡ ಇದೆ ಅಲ್ಲಿ. ಹಂಗಾಗಿ ನೀವು ಒಂದ್ಸರಿ ಜುನ್ನೂರು ಗ್ರಾಮಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ, ಆ, ನಾನು ಈಗಾಗಲೇ ಸ್ಕ್ರೀನ್ ಮೇಲೆ.